ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನಮ್ಮ ಆತ್ಮೀಯರ ಬಗ್ಗೆ ಒಂದೇ ಸಮನೆ ಯೋಚಿಸುವಾಗ ಅಂತರಂಗದಿಂದ ಭೇಟಿಯಾಗುವಂತಹ ಭಾವನೆಗಳು ಉಂಟಾದಾಗ ಆ ವ್ಯಕ್ತಿ ತಾನಾಗಿಯೇ ಕಾಲ್ ಮಾಡಿ ಕಾಲಾದರೂ ಮಾಡ್ತಾರೆ ಅಥವಾ ಎದುರಿಗೆ ಆದರೂ ಬಂದು ಭೇಟಿಯಾಗ್ತಾರೆ. ಇಂತಹ ಘಟನೆಗಳು ಸರ್ವಸಾಮಾನ್ಯವಾಗಿ ಘಟಿಸ್ತಾ ಇರ್ತವೆ. ಆದರೆ ನಮ್ಮ ಲಕ್ಷ್ಯ ಅದರ ಕಡೆಗೆ ಹೋಗಿರೋದಿಲ್ಲ. ಎದುರಿನ ವ್ಯಕ್ತಿಯ ಬಗೆಗಿನ ಪ್ರೀತಿ, ಹಂಬಲ ಮನಸ್ಸುಗಳ ಭಾವನೆಗಳನ್ನು ತಲುಪಿಸಿರುತ್ತದೆ. ಇಂತಹ ಇನ್ಸಿಡೆಂಟ್ ದೇವರ ಬಗ್ಗೆ ಕೂಡ ಆಗುತ್ತೆ. ದೈವಿ ಶಕ್ತಿ ಒಂದು ಪ್ರಚಂಡ ಚೇತನ, ದಿವ್ಯ ರೂಪ. ದೇವರ ಬಗ್ಗೆ ನಾವು ಕಲ್ಪನೆ ಮಾಡಿರ್ತೀವಿ, ದೇವರ ಅನುಭವಗಳನ್ನು ಪಡೆದಿರ್ತೀವಿ, ಆದರೆ ಪ್ರತ್ಯಕ್ಷವಾಗಿ ನೋಡಿರೋದಿಲ್ಲ. ನಮ್ಮ ಕರೆಗೆ ಓಗೊಟ್ಟು ದೇವರು ಪರೋಕ್ಷ ರೂಪದಲ್ಲಿ ಬಂದು ಭೇಟಿಯಾಗಿರ್ತಾರೆ, ಸಹಾಯವನ್ನು ಕೂಡ ಮಾಡಿರ್ತಾರೆ, ನಮ್ಮ ಜೊತೆ ಅವರು ಸ್ಪಂದಿಸಿರ್ತಾರೆ. ಆದರೆ ಈ ಸೂಕ್ಷ್ಮತೆಯನ್ನು ಪರಿಚಯಿಸುವಷ್ಟು ತಿಳುವಳಿಕೆ ಕೂಡ ನಮ್ಮಲ್ಲಿ ಇರಬೇಕು. ದೈವಿ ಶಕ್ತಿಯ ಜೊತೆ ನಮ್ಮ ಆತ್ಮ ಅಂತರಂಗ ಜೋಡಿಸಿದಾಗ ಇಂತಹ ಚಮತ್ಕಾರಗಳು ಘಟಿಸುತ್ತವೆ. ಇಂತಹದೇ ಒಂದು ದಿವ್ಯ ಅನುಭವ ನಿನ್ನೆ ನನ್ನ ಜೊತೆ ಘಟಿಸಿತು. ಈ ದಿವ್ಯ ಅನುಭವ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮ ಕುಲದೇವಿ ಬನಶಂಕರಿ ಅಮ್ಮ ಶಾಖನ ಶಾಕಂಬರಿ ಪೂರ್ಣಿಮೆಗೆ ಬಾದಾಮಿಯಲ್ಲಿ ಒಂಬತ್ತು ದಿನ ನವರಾತ್ರಿಯನ್ನು ಆಚರಿಸ್ತಾರೆ. ಒಂಬತ್ತು ದಿನ ಅಖಂಡ ದೀಪವನ್ನು ಬೆಳಗಿಸ್ತಾರೆ. ಆದರೆ ನಮ್ಮ ಮನೆತನದಲ್ಲಿ ಹೊಸ ಹುಣ್ಣಿಮೆ ಅಂದರೆ ಮಾಘ ಹುಣ್ಣಿಮೆಯ ಮೊದಲಿನ ಐದು ದಿನ ಬನಶಂಕರಿ ಅಮ್ಮನ ಮುಂದೆ ಅಖಂಡ ದೀಪವನ್ನು ಬೆಳಗಿಸ್ತೀವಿ. ಹೋದ ವರ್ಷದ ಈ ದಿನಗಳಲ್ಲಿ ಬಾದಾಮಿಗೆ ಅಮ್ಮನ ದರ್ಶನಕ್ಕೆ ಹೋಗಿದ್ವಿ. ಹೋದ ವರ್ಷದ ದ್ರಾಕ್ಷಿ ಬೆಳೆ ಕೂಡ ಚೆನ್ನಾಗಿತ್ತು. ಸಹ ಕುಟುಂಬದ ಜೊತೆ ಅಮ್ಮನಿಗೆ ದ್ರಾಕ್ಷಿ ಉಡಿ ಸಾಮಗ್ರಿಯನ್ನು ತೆಗೆದುಕೊಂಡು ದರ್ಶನಕ್ಕೆ ಹೋಗಿದ್ವಿ. ಈ ವರ್ಷ ನಿಸರ್ಗದ ಏರುಪೇರಿನಿಂದ ನಮ್ಮ ದ್ರಾಕ್ಷಿ ತೋಟ ತುಂಬಾ ಪೆಟ್ಟು ತಿಂದಿದೆ. ದ್ರಾಕ್ಷಿ ತೋಟ ಇದೇ ಮೊದಲ ಬಾರಿ ಇಷ್ಟೊಂದು ಲಾಸ್ನಲ್ಲಿ ಬಂದಿದ್ದು. ಇದರಿಂದ ಮಿಸ್ಟರ್ ತುಂಬಾ ಅಪ್ಸೆಟ್ನಲ್ಲಿದ್ದಾರೆ. ಅಮ್ಮನನ್ನು ಭೇಟಿಯಾಗುವ ಹಂಬಲ ಮನಸ್ಸಿನಲ್ಲಿ ಒಂದೇ ಸಮನೆ ಬರ್ತಾ ಇದೆ. ಆದರೆ ಹೇಗೆ ಕೇಳೋದು ಅಂತ ಭಯದಿಂದ ನಾನು ಮಿಸ್ಟರ್ ಹತ್ರ ಇದರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಿನ್ನೆ ನಮ್ಮ ದ್ರಾಕ್ಷಿ ತೋಟದ ದ್ರಾಕ್ಷಿಯನ್ನು ದೇವರ ಮುಂದೆ ಇಡುವಾಗ ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿತು. ಐದು ದ್ರಾಕ್ಷಿಯನ್ನು ತೆಗೆದುಕೊಂಡು ಅಮ್ಮನ ಮೇಲೆ ಅರ್ಪಿಸಿದೆ. ಅದರಲ್ಲಿ ಒಂದು ದ್ರಾಕ್ಷಿ ಅಮ್ಮನ ಎಡಗೈ ಮೇಲೆ ನಿಂತಿತು. ನಿನ್ನ ದರ್ಶನದ ಆಸೆ ತುಂಬಾ ಇದೆ, ನಮ್ಮ ಫಲವನ್ನು ನೀನು ಸ್ವೀಕರಿಸು, ನಿನ್ನ ದರ್ಶನಕ್ಕೆ ನಮ್ಮನ್ನು ಕರೆಸಿಕೊ ಅಂತ ಅಮ್ಮನಿಗೆ ಹೇಳಿ ಕೈ ಮುಗಿದೆ. ಸಂಜೆ ಐದು ಗಂಟೆ ಸುಮಾರಿಗೆ ನಮ್ಮ ಮನೆಯಲ್ಲಿ ಕಸಬರಿಕೆ ಮಾರುವಂತಹ ತಾಯಿ ಬಂದರು. ನನ್ನನ್ನು ಹೊರಗೆ ಕರೆದರು. ಅರಿಶಿನ ಕುಂಕುಮವನ್ನು ಕೊಟ್ಟರು. ಈ ಅರಿಶಿನ ಕುಂಕುಮ ಸವದತ್ತಿಯ ರೇಣುಕಾದೇವಿಯ ಪ್ರಸಾದ ಅಂತ ಹೇಳಿ ನನ್ನ ಕೈಗಿಟ್ಟರು. ನನ್ನ ಮಗಳಿಗೆ ಎರಡು ಚಿಕ್ಕು ಫಲವನ್ನು ಕೊಟ್ಟರು.
ಹುಣ್ಣಿಮೆಗೆ ಸವದತ್ತಿಗೆ ಹೊರಟಿದ್ದೀನಿ ಅಂತ ಹೇಳಿದರು. ನಾನು ಅವರಿಗೆ ಉಡಿ ತುಂಬಿದೆ. ಮನೆಯಲ್ಲಿರುವಂತಹ ದ್ರಾಕ್ಷಿಯನ್ನು ಆ ತಾಯಿಗೆ ಕೊಡಲಿಕ್ಕೆ ಹೋದೆ. ಆದರೆ ಅವರು ಕೈಯಲ್ಲಿ ಕೊಡಬೇಡ, ಉಡಿಯಲ್ಲಿ ಹಾಕು ಅಂತ ತನ್ನ ಉಡಿಯನ್ನು ಮುಂದೆ ಮಾಡಿದರು. ಇದೆಲ್ಲ ಘಟಿಸುವಾಗ ನನ್ನ ಮನಸ್ಸಿನಲ್ಲಿ ಒಂದೇ ಸಮನೆ ಭಾಸ ಆಗ್ತಾಯಿತ್ತು. ಇದು ಅಮ್ಮನ ಅಮ್ಮನ ಲೀಲೆನ, ಅಮ್ಮ ನನಗೆ ನನ್ನ ಕರೆಗೆ ಓಗೊಟ್ಟು ಬಂದಿದ್ದಾರ, ನನಗೆ ಕುಂಕುಮಾರ್ಚನವನ್ನು ಅವರೇ ಕೊಟ್ಟಿದ್ದಾರ, ನನ್ನ ನಮ್ಮ ದ್ರಾಕ್ಷಿಯನ್ನು ಉಡಿಯಲ್ಲಿ ತೆಗೆದುಕೊಂಡ್ರ, ನನ್ನಿಂದ ಉಡಿಯನ್ನು ತುಂಬಿಸಿಕೊಂಡ್ರ, ಹೀಗೆ ಅನೇಕ ಪ್ರಶ್ನಾವಳಿಗಳು ಮನದಲ್ಲಿ ಮೂಡ್ತಾ ಇದ್ವು. ಇಷ್ಟು ವರ್ಷದಲ್ಲಿ ಹುಣ್ಣಿಮೆಯ ಅಖಂಡ ದೀಪದ ಸಮಯದಲ್ಲಿ ಇಂತಹ ಸಂಕೇತಗಳು ಸಿಕ್ಕಿರಲಿಲ್ಲ. ಇದೇ ಮೊದಲ ಬಾರಿ ಈ ರೀತಿ ಘಟಿಸಿತು. ಮಗಳ ಕರೆಗೆ ಅಮ್ಮ ಓಡಿ ಬಂದಂತೆ ಬನಶಂಕರಿ ಅಮ್ಮ ನನ್ನ ಕರೆಗೆ ಓಗೊಟ್ಟು ಆ ತಾಯಿಯ ರೂಪದಲ್ಲಿ ಬಂದು ನನ್ನ ಇಚ್ಛೆಯನ್ನು ಪೂರ್ತಿ ಮಾಡಿದರು. ನಿನ್ನೆ ಘಟಿಸಿದಂತಹ ಈ ಘಟನೆ ನಿಜಕ್ಕೂ ರೋಮಾಂಚನವನ್ನು ತಂದುಕೊಡುತ್ತದೆ. ಅಂತರಂಗದಿಂದ ಕರೆದ ಕರೆಗೆ ಅಮ್ಮ ಖಂಡಿತವಾಗಿಯೂ ಬಂದೇ ಬರ್ತಾರೆ, ತನ್ನ ಮಡಿಲಿಗೆ ನಮ್ಮನ್ನು ತಗೋತಾರೆ. ಅದಕ್ಕೆ ಹೇಳೋದು, ಶುದ್ಧ ಮನಸ್ಸಿನಿಂದ ಮಾಡಿದಂತಹ ಒಂದು ನಿಮಿಷದ ಭಕ್ತಿ ಸಾಕು, ಅಮ್ಮನನ್ನು ಕರಗಿಸಿ ಬಿಡುತ್ತದೆ. ಗಂಟೆಗಟ್ಟಲೆ ಸೇವೆ ಮಾಡಿ ಭಕ್ತಿನೇ ಅರ್ಪಿಸಲಿಲ್ಲ ಅಂದರೆ ಆ ಸೇವೆಗೆ ಏನೂ ಉಪಯೋಗ ಕೂಡ ಇಲ್ಲ. ನಿಸ್ವಾರ್ಥದಿಂದ ಭಕ್ತಿ ಮಾಡಿ, ಶಕ್ತಿ ನಿಮ್ಮ ಜೊತೆಯೇ ಇರ್ತಾರೆ. ಶುಭವಾಗಲಿ. Bye, take care.